ಯಾವಳೆ ಅವಳು? ನನ್ನ ಹೆಂಡತಿ ಅನ್ನವಳೆ. ಬಾರೆ ಬಾರಲೇ. ಇವತ್ತು ನಿಜ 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 ಏನು ಅನ್ನೋದು ನನಗೆ ಗೊತ್ತಾಗ್ಬೇಕು ಅಷ್ಟೆ. ಏಯ್ ಊರ್ಮಿಳ, ಊರ್ಮಿಳ, ಎಲ್ಲ ಇದೆಯಾ? ಬಾರೆ. ಏಯ್ ನನ್ನ ಹೆಂಡತಿ ಊರ್ಮಿಳ, ಊರ್ಮಿಳ, ಏ ಬಾರೆ ಬಾರೆ. ನನ್ನ ಹತ್ರನೇ ಆಟ ಆಡಕ್ ಹೋಗ್ತೇನೆ. ಗಂಡನ್ನ ಯಾಮಸ್ತದು ಅಷ್ಟು ಈಸಿ ಅಲ್ಲ ಕಣೆ ಲೈ. ಅದು ನೀ ಛತ್ರಿ ಆದ್ರೆ ನಾ ದೊಡ್ಡ ಛತ್ರಿ. ನಿನಗೆ ನಾ ಪಾಠ ಹೇಳ್ಕೊಟ್ಟವನು ನನಗೆ ಇವಾಗ ಪಾಠ ಕಲ್ಸೇಕ್ ಬಂತೀಯೇನೆ? ಬಾರೆ ಬಾರೆ ಲೈ.
ಅಯ್ಯೋ ರಾಸ್ಕಲ್, ನನ್ನ ಗಂಡನ್ಗೇನ್ ಬಂದಿದೆ? ಕುಡ್ಕೊಂಡು ಬಂದಿರೋ ಹಾಗಿದೆ. ಅಯ್ಯೋ, ಕೆಲಸ ಎಲ್ಲ ಕೆಡ್ಸ್ಬಿಡ್ತಾನೆ ಅನ್ಸುತ್ತೆ. ಮಾಡ್ತೀನಿ ತೊಡಿ. ಅಯ್ಯೋ ಅಯ್ಯೋ, ಬೇವರ್ಸಿ ಬಿಕನಾಸಿ ಗಂಡ ಅನ್ಸ್ಕೊಂಡಿರೋ ದೊಡ್ಡ ಪ್ರಾಣಿ, ನಿಂಗೇನು ತಲೆಯಲ್ಲಿ ಬುದ್ಧಿ ಆಯ್ತಾ, ಲದ್ದಿ ಆಯ್ತಾ, ನಿನಗೇನಾಗಿದೆ ಅಂತ? ಅಲ್ಲ, ಈ ತರ ಕುಡ್ಕೊಂಡು ಮನೆಗೆ ಬಂದಿದೆಯಲ್ಲ, ಏನಾದ್ರೂ ತಲೆಯಲ್ಲಿ ಇದ್ಯಾ? ಇಲ್ಲ, ನನ್ಗೊತ್ತು ಬಿಡು.
ಏಯ್ ಏಯ್, ನನ್ನೆದ್ರಿಗೆನೆ ಉಸ್ ಉಸ್. ಸುಮ್ಮನೆ ಸೈಲೆಂಟ್ ಆಗಿರ್ಬೇಕು, ಗೊತ್ತಾಯ್ತಾ? ಅರ್ಥ ಮಾಡ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಇವತ್ತು ನಿನ್ನನ್ನ ಹುಟ್ನಿಲ್ಲ ಅನ್ಸ್ಬಿಡ್ತೀನಿ ಕಣೆ ಊರ್ಮಿಳ.
ಅಯ್ಯೋ, ನಿನ್ನ ಅಕ್ಕ ಏನಾದ್ರೂ ನೋಡ್ಬಿಟ್ಟು ಅಂದ್ರೆ ನಿನ್ನ ಮನೇಲಿ ಇರ್ಸ್ಕೊಳ್ಳೋದಿಲ್ಲ ಕಣಯ್ಯ. ಸುಮ್ಮನೆ ಈ ಥರ ಎಲ್ಲ ಕುಡ್ಕೊಂಬಂದು ನಾಟಕ ಆಡ್ಬೇಡ. ಸುಮ್ಮನೆ ಹೋಗಿ ಸ್ನಾನ ಗಿನ ಮಾಡ್ಕೊಂಡು ಫ್ರೆಶ್ ಆಗ್ಬಿಟ್ಟು ಬರೋಗ. ಸುಮ್ಮನೆ ಇಲ್ದರದೆಲ್ಲ ಕತೆ ಕುಂತಿದ್ದಾನೆ ಇಲ್ಲಿ.
ಯಾರ ಅಕ್ಕ? ಯಾರಿಗೆ ಅಕ್ಕ? ಬಾಯಿ ಮುಚ್ಕೊಂಡ್ ನಿಜ ಹೇಳ್ತೀಯಾ ಅಥವಾ ಹಿಂಗೆ ಕುಡ್ಕೊಂಬಂದು ನಿನ್ನ ಹತ್ರ ಗಲಾಟೆ ಮಾಡ್ಬೇಕಾ? ಹೇಳೆ ಹೇಳಲೇ.
ಅಯ್ಯೋ ಇವನಜ್ಜಿ, ಆ ನಿಜ ತಿಳ್ಕೊಳಕ್ಕೋಸ್ಕರ ಇವಾಗ ಬಂದು ನನ್ನ ಹೊಟ್ಟೆ ಉರಿಸ್ತಿದ್ದಾನಲ್ಲ, ಅದು ಮನೆಯಲ್ಲಿ ಇರೋರಿಗೆಲ್ಲ ಗೊತ್ತಾಗೋ ಥರ ಈ ಥರ ಕುಡ್ಕೊಂಬಂದು ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾನಲ್ಲ, ಇವ್ನಿಗೆ ಏನಂತ ಹೇಳ್ಕೊಂಡು ಸಾಯ್ಲಿ? ನಂಗಂತೂ ಒಂದು ಗೊತ್ತಾಗ್ತಾ ಇಲ್ಲ, ಅರ್ಥನೂ ಆಗ್ತಾ ಇಲ್ಲ. ಬ್ಲಡಿ ಈಡಿಯಟ್ ನನ್ನ ಗಂಡ.
ಯಾರಿದು ಮನೇಲಿ ಇಷ್ಟು ಜೋರಾಗಿ ಊರ್ಮಿಳ ಊರ್ಮಿಳ ಅನ್ನೋ ಕೂಗೋ ಪದನೇ ಕೇಳಿರ್ಲಿಲ್ವಲ್ಲ. ತಡೆ, ಹೋಗಿ ನೋಡ್ತೀನಿ.
ಸತ್ಯ ಬೇಕು ಕಣೆ ನಂಗೆ, ಸತ್ಯ ಬೇಕು. ಸತ್ಯ ಹೇಳಿಲ್ಲ ಅಂದ್ರೆ ಇದೇ ಬಾಟ್ಲಿ ತಗೊಂಡು ನಿನ್ ತಲೆ ಮೇಲೆ ಹೊಡೆದು ಸಾಯಿಸ್ಬಿಡ್ತೀನಿ, ಹೇಳೆ.
ಅಯ್ಯೋ ಶಿವ ಶಿವ, ಏನಪ್ಪ ಇದು? ಇವನಿಗೇನ್ ಬಂದೈತೆ ಅಂತ ಮನೆಗೆ ಕುಡ್ಕೊಂಡೇ ಬಂದ್ಬಿಟ್ಟಿದ್ದಾನಲ್ಲಪ್ಪ ಇವನು. ಊರ್ಮಿಳಮ್ಮ, ಇದೇನಿದು? ನಿನ್ ಗಂಡ ಈ ತರ ಎಲ್ಲ ಕುಡ್ಕೊಂಡ್ ಬಂದಿದ್ದಾನಲ್ಲ. ಅಯ್ಯೋ ದೇವ್ರೇ, ಅಕ್ಕ ಏನಾದ್ರೂ ನೋಡ್ಬಿಟ್ರೆ ಅಷ್ಟೇ, ಆಮೇಲೆ ಕತೆ ಮುಗೀತು ಊರ್ಮಿಳಮ್ಮ.
ಯಾರೋದು ಯಾರೋದು ಹಿಂದೆ ಹಿಂದೆ ನಿಂತ್ಕೊಂಡು ಮಾತಾಡ್ತಿರೋದು? ಬಾರ ಬಾರ ಮುಂದಕ್ಕೆ.
ಅಯ್ಯೋ ರಾಮಪ್ಪ ಬೇರೆ ಬಂದರು. ನಾನು ಹೀಗೆ ಇದ್ದರೆ ನನ್ನ ಮೇಲೆ ಏನಾದ್ರೂ ತಪ್ಪಾಗಿ ತಿಳ್ಕೊಂಡ್ರೆ ತುಂಬ ಕಷ್ಟ ಆಗ್ಬಿಡತ್ತೆ. ಇದು ಚೆನ್ನಾಗೂ ಕಾಣಿಸಲ್ಲ, ಇದು ಅಕ್ಕನವರೆಗೂ ಹೋಗೇ ಹೋಗುತ್ತೆ. ನಾನು ಏನಾದರೂ ಮಾಡಲೇಬೇಕಲ್ಲ.
ಏ ಹೆಂಡ್ತಿ, ಬಾರ ಮುಂದಕ್ಕೆ. ಇಲ್ಲ ನಾನೇನ್ ಬಂದು ನಿನ್ನ ಹೊಟ್ಟೆಗೆ ಈ ಬಾಟ್ಲನ್ನ ತೂಕಕ್ಕೆ, ಹಾ, ಹೊಟ್ಟೆ ಒಳಗಡಿರೋ ಬೋಟಿ ಕಲೀಜೆ ಕಳ್ಳು ಪಚ್ಚಿ ಎಲ್ಲ ಬಂದ್ಬಿಡ್ಬೇಕು. ಏನ ನನ್ನ ಹತ್ರನೇ ಆಟ ಆಡಕ್ ಹೋಗ್ತೀಯೇನೆ? ಬದ್ಲಾಗಿದ್ದೀನ್ರಿ ಬದ್ಲಾಗಿದ್ದೀನ್ರಿ ಅಂತ ಡವ್ ಡವ್ ಮಾಡ್ತೀಯ, ಗಂಡನ್ನ ಎತ್ತರ ಹಾಕೋತೀಯೇನೆ?
ಅಯ್ಯೋ, ನಮ್ಮನೇಲಿ ಇದೆಂತ ಇದು ಕರ್ಕರ ಸೌಂಡು? ಛೀ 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 ಛೀ, ಅಬ್ಬಬ್ಬಬ್ಬ.
ಏ ನನ್ನ ಹೆಂಡ್ತಿ, ಬರ್ತೀಯಾ ಇಲ್ಲ ಬಾಟ್ಲಲ್ಲಿ ಒದ ತಿಂತೀಯ?
ಹೈತ ಇಟ್ನಲ್ಲ ಅವ್ರೆ ಕಾಳ್ ಯಾವ್ರೆ ಇವನು? ಚೆನ್ನಾಗಿ ನಿದ್ದೆ ಮಾಡೋಣ ಅಂತ ಮಲಿಕೊಂತ ಇದೀನಿ. ಇವ್ ನಜ್ಜಿನ ಬಂದ ಬಂತೀನಿ ಇರಲ್ಲೇ ನಿನ್ಗೆ. ಎಲ್ಲ ಯಾಸರ ಬಡಿಯಾ. ಚಿಕ್ಕಪ್ಪ, ಚಿಕ್ಕಮ್ಮ, ಏನಿದು? ಹಾ, ಚಿಕ್ಕಪ್ಪ ಹೀಗೆಲ್ಲ ಕುಡ್ಕೊಂಡ್ ಬಂದಿದ್ರಲ್ಲ, ನೀವು ನೋಡ್ಕೊಂಡು ಸುಮ್ಮನೆ ನಿಂತಿದ್ದೀರಲ್ಲ, ಸರಿನಾ ಇದು? ಅಯ್ಯೋ, ಅದಂಗಲ್ಲ ಕಣಮ್ಮ. ರಾಣಿನ ಕಮಲನ, ಇವಳು ಇಷ್ಟೊಂದು ಕೋಪ ಆಗಿದ್ದಾಳಂದ್ರೆ ಅವಳು ಕಮಲನ. ಕಮಲ, ಅದಂಗಲ್ಲ ಕಣಮ್ಮ. ನಿನ್ ಚಿಕ್ಕಪ್ಪ ನನಗೇನು ಗೊತ್ತಿಲ್ಲ ಈ ಥರ ಕುಡ್ಕೊಂಡ್ ಬರ್ತಾರೆ ಅಂತನ. ನನಗೆ ಕಣಮ್ಮ, ನನಗೇನೆ ಬೈತಾ ಇದ್ದಾರೆ. ನಾನು ನಾಟಕ ಆಡ್ತೀನಂತೆ, ಏನೇನೋ ಹೇಳ್ತಿದ್ದಾರೆ, ಸುಳ್ಳೆಲ್ಲ ಹೇಳ್ತಿದ್ದಾರೆ. ಕೇಳಮ್ಮ, ನೀನೇ ಬೇಕಾದ್ರೆ ಬಂದ್ ಕೇಳಮ್ಮ. ರಾಮಪ್ಪ, ಏನ್ ನಿಂತ್ಕೊಂಡು ನೋಡ್ತಿದ್ದೀರಾ? ಕೇಳಿ ಹೇಳಿ ಕಮಲಂಗೆ. ಅಷ್ಟೊತ್ತಿಂದ ಯಾರು ಯಾರಿಗೆ ಬೈತಾ ಇದ್ದಾರೆ ಅಂತ ಹೇಳಿ ರಾಮಪ್ಪ. ಅಯ್ಯಯ್ಯೋ, ಮನೇಲಿ ಇದೇನಿದು? ಏನಿದು ಹೊಸ ವಾಯ್ಸ್ಗಳೆಲ್ಲ ಒಂದೊಂದ್ ತರ ಕೇಳಿಸ್ತಾ ಇದೆ. ಏನಾಗ್ತಿದೆಯೋ ಏನೋ. ಅಯ್ಯೋ ದೇವ್ರೇ, ಏನ್ ನಡೀತಾ ಇದೆ ಇಲ್ಲಿ? ಹಾ, ಏನಾಯ್ತು ಯಾರಿಗೆ? ಅಯ್ಯೋ, ಅಕ್ಕ ಬೇರೆ ಬಂದ್ಬಿಟ್ರು. ಇದೆಲ್ಲ ಮಾಡ್ಬೇಡ ಮಾಡ್ಬೇಡ ಅಂತ ಎಷ್ಟು ಬಡ್ಕೊಂಡು ಸಾಯ್ತೀನೋ ಒಬ್ನೇ ಇದ್ದಾಗ. ಇವಾಗ ಅನ್ಭವಿಸು, ನಾನು ಕೊಡೋ ಶಿಕ್ಷೆ ಕೂಡ ಡಬ್ಬಲ್ ಅನ್ಭವಿಸು. ನೀನ್ ಈ ಥರ ಅನ್ಭವಿಸಿದ್ರೆ ಇನ್ನೊಂದ್ಸಲಿ ಏನ್ ಮಾಡ್ಬೇಕು ಎತ್ ಮಾಡ್ಬೇಕು ಅಂತ ನನ್ನ ಹತ್ರಕ್ಕೆ ಬಂದು ಕೇಳೇ ಕೇಳ್ತೀಯ. ನೀನ್ ಮಾಡ್ತೀನಿ ತಡಿ ನಿನ್ಗೆ. ಅಕ್ಕ ನೋಡಿ ಅಕ್ಕ, ನಮ್ಮ ಯಜಮಾನ್ರು ಈ ರೀತಿ ಎಲ್ಲ ಕುಡ್ಕೊಂಬಂದು ನನಗೆ ತುಂಬಾ ಬೈತಾ ಇದ್ದಾರೆ. ನಾನು ಡ್ರಾಮಾ ಮಾಡ್ತೀನಂತೆ, ನಾಟಕ ಆಡ್ತೀನಂತೆ, ನನ್ನನ್ನ ಸಾಯ್ಸೇ ಬಿಡ್ತಾರಂತೆ. ನೋಡಿ ಅಕ್ಕ ನೋಡಿ, ನನಗಂತೂ ಈ ತರ ಎಲ್ಲ ಅನ್ಸ್ಕೊಂಡಿರಕ್ಕಾಗಲ್ಲ ಅಕ್ಕ, ಇರಕ್ಕಾಗಲ್ಲ. ಏನು ಕುಡ್ಕೊಂಬಂದು ಈ ತರ ಎಲ್ಲ ತೊಂದರೆ ಕೊಡ್ತಿದ್ದಾನ? ಅಯ್ಯೋ ದೇವರೇ. ಅಮ್ಮ, ನಾನ್ ಇರ್ಬೇಕಾದ್ರೆ ಇವ್ರಿಗೆ ಇನ್ಯಾರು ಬುದ್ಧಿ ಕಲ್ಸೋರಿಲ್ಲ, ನಾನೇ ಸರಿಯಾಗಿ ಕಲಿಸ್ತೀನಿ, ಸುಮ್ಮನೆ ಇರಿ. ಎಲ್ಲವೋ ಚಿಕ್ಕಪ್ಪ, ಯಾರಿಗೆ ಚಿಕ್ಕಪ್ಪ, ಯಾರಿಗೆ? ನಿನ್ನನ್ನು ಬಿಡಲಾರೆ ಚಿಕ್ಕಪ್ಪ. ನನ್ನ ನಿದ್ದೆಯನ್ನು ಕೆಣಕಿ ತಪ್ಪು ಮಾಡಿದೆ ಚಿಕ್ಕಪ್ಪ. ನಿನ್ನ ಮುಸುಡಿಗೆ ನನಗೆ ಬತ್ತಾರ ಕೋಪಕ್ಕೆ ನಿನ್ನನ್ನ ಮನೇಲಿ ಇಟ್ಕೊಂಡಿದ್ದೆ ನಮ್ಮಮ್ಮ ದೊಡ್ಡ ತಪ್ಪು ಮಾಡ್ಬಿಟ್ರು ಅನ್ಸುತ್ತೆ. ಏನಪ್ಪ, ನಾನು ಚಿಕ್ಕಮ್ಮನೆ ಮೇನ್ ವಿಲ್ಲನು ಅಂತ ಅನ್ಕೊಂಡ್ಬಿಟ್ಟಿದ್ದೆ, ಆದ್ರೆ ನೀನು ಅಬ್ಬಬ್ಬಬ್ಬಬ್ಬಾ.
ಏಯ್ ಏಯ್, ನೀ ಸುಮ್ನೆ ಇದ್ರ ಸರಿ. ಯಾರ ಹತ್ರ ಮಾತಾಡ್ತಿದ್ಯಾ? ನೀ ನನ್ನ ನಾನ್ ಕರ್ಕೊಂಡ್ ಬಂದಿದ್ದು ಗೊತ್ತಾಯ್ತಾ? ಹುಷಾರಾಗಿರ್ಬೇಕು ನನ್ನ ಹತ್ರ ಮಾತಾಡ್ಬೇಕಾದ್ರೆ ನೀನು.
ಅಯ್ಯೋ ಇವನೇ ಹಸರ ಬಿಡಿಯಾ. ಆ ನನ್ನನ್ನ ಇವನೇ ಕರ್ಕೊಂಡ್ ಬಂದಿದ್ದು ಅಂತ ಎಲ್ಲ ನಿಜ ಹೇಳ್ತಿದ್ದಾನಲ್ಲ. ಗಂಡ ಹೆಂಡತಿ ಏನಾದ್ರೂ ಪ್ಲಾನ್ ಮಾಡ್ತಿದಾರಾ? ಹೊಸ್ದಾಗಿ ನಾಟಕ ಆಡ್ತಿದಾರಾ? ಒಂದು ಗೊತ್ತಾಗ್ತಾ ಇಲ್ವಲ್ಲ. ಅಕ್ಕ ಅಕ್ಕ ನೋಡಿ ಅಕ್ಕ ನೋಡಿ, ಕಮಲ ಇದ್ರೂ ಹೆಂಗೆಲ್ಲ ಬಾಯ್ತಾ ಇದ್ದಾರೆ, ಇವ್ರಿಗೆ ಭಯ ಅನ್ನೋದೇ ಹೋಗ್ಬಿಟ್ಟಿದೆ. ಅಯ್ಯೋ, ನಾನ್ ಯಾಕಕ್ಕ ನಾಟಕ ಆಡ್ಲಿ?
ಏ ಏ ನನ್ನ ಹೆಂಡತಿ, ಊಸ್ರು ಬಳ್ಳಿ ಊಸ್ರು ಬಳ್ಳಿ ತರ ಆಡ್ಬೇಡ. ಯಾರನ್ನ ಯಾಮ್ದ್ರಿಸ್ಕೊಂಡು ಯಾಮರಿಸಿದ್ರು ಅಷ್ಟೇ. ಆದ್ರೆ ಈಗ ನಿನ್ ಗಂಡ ಎಲ್ಲ ಕಂಡಿಡ್ದು ಬಿಡ್ತಾನೆ. ನನ್ನ ಹತ್ರ ಎಲ್ಲ ಆಟ ಆಡಕ್ ಹೋಗ್ಬೇಡ ಊರ್ಮಿಳ. ನಿಜ ನಿಜ ಒಪ್ಕೋ, ನೀನು ಬದ್ಲಾಗಿಲ್ಲ ತಾನೇ? ಬದ್ಲಾಗಿರೋ ತರ ನಾಟಕ ಆಡ್ತಿದ್ಯಾ ಕಣೆ, ನನಗ್ ಗೊತ್ತು.
ಅಯ್ಯೋ ದೊಡ್ಡಮ್ಮವ್ರೆ, ಏನಿದು ಹಿಂಗೆಲ್ಲ ಮಾತಾಡ್ತಿದ್ದಾರೆ? ಹಂಗಾದ್ರೆ ಊರ್ಮಿಳಮ್ಮ ಬದ್ಲಾಗಿಲ್ವಾ? ನಮ್ಮ ಜೊತೆ ಎಲ್ಲ ನಾಟಕ ಆಡ್ತಿದ್ದಾರಾ?
ಐತರ ರೇಟ್ ಮೇಲೆ ಅವ್ರೆ ಕಾಳ್, ಇವ್ ನಿಜ ಹೇಳ್ತಿರ್ಬೋದಲ್ವಾ? ಕುಡ್ದಾಗ ಎಲ್ರು ನಿಜ ಹೇಳ್ತಾರೆ ಅಂತ ಗೊತ್ತು, ಆದ್ರೆ ಇವ್ ನಿಜ ಹೇಳ್ತಿದ್ದಾನ? ನನ್ನ ಹತ್ರನೇ ಡಬಲ್ಗೆ ಮಾಡ್ತಾ ಇದ್ದಾಳ ಚಿಕ್ಕಮ್ಮ. ಬಿಡಲ್ಲ ಕಣ ಚಿಕ್ಕಮ್ಮ, ಬಿಡಲ್ಲ. ಆ ನಮ್ಮ ಮನೇಲಿ ಏನೋ ಒಂದು ಮಿಸ್ ಹೊಡಿತಾ ಇದೆ, ಮಿಸ್ ಹೊಡಿತಾ ಇದೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಈ ತರ ನಾನಿರ್ಬೇಕಾದ್ರೆ ಈ ಮನೇಲಿ ಏನು ಗೊಂದಲ ಆಗೋದಕ್ಕೆ ಖಂಡಿತ ಬಿಡಲ್ಲ ಚಿಕ್ಕಮ್ಮ. ನೀನೇನೇ ಪ್ಲಾನ್ ಮಾಡು, ಇವಾಗ ನಾನೇನಾದ್ರೂ ಬದಲಾಗಿದ್ದೀಯಾ ಅಂತ ನಾನು ಕೇಳಕ್ ಹೋದ್ರೂ ತಪ್ಪಾಗ್ಬಿಡತ್ತೆ. ಇಲ್ಲಿ ನಾನು ಹೇಗೆ ಕಂಡುಹಿಡಿಬೇಕು ಅಂತ ನನಗೆ ಗೊತ್ತು. ಇವಾಗ ನಿನ್ ಗಂಡನ್ನ ಎದುರಾಕೊಂತೀನಿ. ಮುಂದೆ ಅಪ್ಪಿ ತಪ್ಪಿ ನೀನೇನಾದ್ರೂ ನಾಟಕ ಆಡ್ತಿದ್ಯಾ ಅಂತ ಗೊತ್ತಾಗ್ಲಿ, ನಿನ್ನ ಕತ್ತ ಮೇಲೆ ಕಾಲಿಕ್ಕಿ ನಾನೇ ನಿನ್ನನ್ನು ಸಾಯಿಸ್ಬಿಡ್ತೀನಿ. ಅಯ್ಯೋ ರಾಮಪ್ಪ, ನನಗೂ ಗೊತ್ತಾಗ್ತಾ ಇಲ್ಲ, ನನಗೂ ಭಯ ಆಗ್ತಿದೆ. ಗಂಡ ಹೆಂಡ್ತಿರು ಏನಾದ್ರೂ ನಾಟಕ ಆಡ್ತಿದಾರಾ? ನನ್ನ ಗಂಡ ಎಲ್ಲ ನನ್ನ ಕೆಲಸ ಎಲ್ಲ ಹಾಳು ಮಾಡ್ಬಿಡ್ತಾನ. ಇಲ್ಲ ಇಲ್ಲ, ಇವನ್ ಜೊತೆ ನಾನು ಇವಾಗ ಸೇರ್ಕೊಂಡ್ರೆ ತುಂಬಾ ಕಷ್ಟ ಆಗ್ಬಿಡತ್ತೆ. ಏನಾದ್ರೂ ಮಾಡ್ಬೇಕಲ್ಲ. ಹಾ, ಅಯ್ಯೋ ಅಕ್ಕ, ಅಕ್ಕ ನೋಡಿ ಅಕ್ಕ, ನನ್ನ ಮೇಲೆ ಇಲ್ದಿರೋ ಆರೋಪ ಎಲ್ಲ ಮಾಡ್ತಿದ್ದಾರೆ ನನ್ನ ಯಜಮಾನ್ರು. ಅಯ್ಯೋ ದೇವ್ರೇ, ಈ ಮನೇಲಿ ನನ್ನ ಕಷ್ಟ ಕೇಳೋರು ಯಾರು ಇಲ್ವೇ? ಕಮಲ, ನೀನಾದ್ರೂ ಕೇಳಮ್ಮ. ಚಿಕ್ಕಮ್ಮ, ಅದೇ ಅದೇ ನಾನು ಯೋಚನೆ ಮಾಡ್ತಿದ್ದೆ, ನೀವು ಇಷ್ಟೊಂದು ಬದಲಾಗಿದ್ದೀರಾ. ಚಿಕ್ಕಪ್ಪನಿಗೆ ಆಶ್ಚರ್ಯ ಆಗೋಗಿರ್ಬೇಕೇನೋ. ಪಾಪ ಅವ್ರಿಗೂ ನೀವು ಈ ತರ ಈ ರೇಂಜಿಗೆ ಬದಲಾಗಿರೋದು ನೋಡಿದ್ರೆ ಅವ್ರಿಗೂ ಶಾಕ್ ಆಗಿರುತ್ತೆ ಅಲ್ವಾ? ಸ್ವಂತ ಹೆಂಡ್ತಿನೇ ಈ ತರ ಇಷ್ಟು ಬೇಗ ಚೇಂಜ್ ಆಗ್ಬಿಟ್ರೆ ಹೆಂಗಪ್ಪ ಅಂತ ಯೋಚನೆ ಮಾಡಿ ಈ ತರ ಕುಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಹೋಗ್ಲಿ ಬಿಡಿ, ಏನ್ ಮಾಡಕ್ಕಾಗತ್ತೆ ಪಾಪ. ನೀವು ಹೊರಗಡೆ ಹೋಗಿ ಚಿಕ್ಕಮ್ಮ, ನಾನು ನೋಡ್ಕೋತೀನಿ. ಕಮಲಾ, ಏನಮ್ಮ ಮಾತಾಡ್ತಿದ್ಯಾ? ಅಮ್ಮ ಪಾಪ ಚಿಕ್ಕಮ್ಮ, ಅಯ್ಯೋ ಈ ಚಿಕ್ಕಪ್ಪ ಕುಡ್ಕೊಂಬಂದು ಏನೇನೋ ಮಾತಾಡ್ತಿದ್ದಾರೆ, ನೀವೇನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಚಿಕ್ಕಮ್ಮ ತುಂಬಾ ಒಳ್ಳೆಯವರು, ಬದಲಾಗಿದ್ದಾರೆ. ನನಗಿವಾಗ ಉಸಿರಾಡಕ್ಕೆ ಅವಕಾಶ ಸಿಕ್ತು ಅನ್ಸುತ್ತೆ. ಈ ನನ್ನ ಗಂಡನ ಆಮೇಲೆ ವಿಚಾರಿಸ್ಕೊಂತೀನಿ. ನನ್ನ ಪ್ಲಾನು ನಾನು ಏನು ಚೇಂಜ್ ಆಗಬಾರ್ದು, ಚೇಂಜ್ ಆದ್ರೆ ತುಂಬಾ ಕಷ್ಟ ಆಗ್ಬಿಡತ್ತೆ. ಏನಮ್ಮ ಮಾತಾಡ್ತಿದ್ಯಾ ನೀನು? ಅಲ್ಲ, ಇವ್ರು ನೋಡಿದ್ರೆ ಹಿಂಗೆ, ಅವಳು ನೋಡಿದ್ರೆ ಹಂಗೆ, ನನಗಂತೂ ತಲೆ ಜಿಮ್ ಹಿಡಿತೈತೆ.
ಏ ಕಮಲ, ನಿನ್ನ ಬರೀ ಇಲ್ಲಿ ನಾಟಕ ಆಡಕ್ಕೆ ಅಂತ ಕರ್ಕೊಂಬಂದಿರೋದ್ ನಾವು. ಆದ್ರೆ ನಿಜವಾದ ನಾಟಕ ಆಡ್ತಿರೋದು ನನ್ನ ಹೆಂಡತಿ, ನನ್ನ ಹೆಂಡತಿ ಕಮಲ.
ನಾನು ಇಲ್ಲಿದ್ರೆ ಕಷ್ಟ ಆಗತ್ತೆ, ನಾನು ಇಲ್ಲಿಂದ ಹೋಗ್ಬೇಕು. ಅಯ್ಯೋ ದೇವ್ರೇ ದೇವ್ರೇ, ನನ್ ಬದಲಾಗಿದ್ರು ಈ ಮನೇಲಿರೋರೆಲ್ರೂ ಒಪ್ಕೊಂಡ್ರು, ಆ ಸ್ವಂತ ಗಂಡನೇ ಒಪ್ಕೊಂತ ಇಲ್ಲ. ಇಲ್ಲ ಇಲ್ಲ, ಅಯ್ಯೋ ದೇವ್ರೇ.
ಏ ಊರ್ಮಿಳ, ನಿಂತ್ಕೋ ನಿಂತ್ಕೊಳೆ. ನೋಡು ನೋಡು ಕಮಲ, ಅವಳು ಒಯ್ತಾವಳೆ, ಅವಳು ಕರ್ಕೊಬ, ನಾನ್ ನಿಜ ಹೇಳಿಸ್ಬೇಕು.
ಅಯ್ಯೋ, ಏನೇನೋ ಆಗ್ತಿದೆ ಈ ಮನೇಲಿ, ನಂಗಂತೂ ಹುಚ್ಚಿಡಿತಾ ಇದೆ.
ರಾಮಪ್ಪ, ನಾನಿದ್ದೀನಲ್ಲ, ನಾನು ನೋಡ್ಕೊಂತೀನಿ. ನೀವು ಸುಮ್ಮನೆ ಹೋಗಿ ರೆಸ್ಟ್ ಮಾಡಿ. ಈ ಚಿಕ್ಕಪ್ಪನ ನಾನ್ ವಿಚಾರಿಸ್ಕೊಂತೀನಿ, ನೀವೇನು ತಲೆ ಕೆಡಿಸ್ಕೋಬೇಡಿ. ಅಮ್ಮ, ನೀವು ಹೋಗಿ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಆದಷ್ಟು ವಿಡಿಯೋನ ಶೇರ್ ಮಾಡಿ.